ಹಲೋ ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಪಪ್ಪಾಯ. ಪಪ್ಪಾಯ ನೋಡಿ ಫುಲ್ ಹಣ್ಣಾಗಿದೆ. ಇವಾಗ ಬಂದಿರೋ ಎಲ್ಲ ಕಿತ್ತಿದ್ದೀವಿ ಆವಾಗಲೇ ನಾವು ಸ್ವಲ್ಪ ಅಂದರೆ ಸ್ವಲ್ಪ ಕಿತ್ತಿದ್ದೀವಿ, ಅವಾಗ ಕೊಟ್ಟು ಕೊಟ್ಟು ಬಂದಿದ್ದೀವಿ. ಮಿಕ್ಕಿರೋದು ಇನ್ನೂ ಬಣ್ಣ ಬಂದಿಲ್ಲ, ಅದಕ್ಕೋಸ್ಕರ ಇದನ್ನೆಲ್ಲ ಹಂಗೆ ಬಿಟ್ಟಿದ್ದೀವಿ. ಎಷ್ಟೊಂದು ಗಿಡಗಳನ್ನು ನಾನು ಬಿಟ್ಟಿತ್ತು, ಗಿಡ ಎಲ್ಲ ಒಣಗ್ತಿದೆ ಒಂದೊಂದೆಲ್ಲ. ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅದು ಸರಿ. ಮತ್ತು ಇಲ್ಲಿ ಉದ್ದ ಪಪ್ಪಾಯ ಇದೆ. ಈ ಪಪ್ಪಾಯ ಬಂದು ಏ ಕಾಣ್ತಾನ, ಇದು ಬಂದು ನೋಡಿ ಒಂದೊಂದು ಬಂದಿದೆ. ಕೆಲವೊಂದಷ್ಟನ್ನ ಅವಾಗಲೇ ಕಿತ್ತುಬಿಟ್ಟು ಕೊಟ್ಟಿದ್ದೀವಿ ನಾವು. ಚೆನ್ನಾಗಿ ಬಂದಿತ್ತು ಪಪ್ಪಾಯ. ಅಲ್ಲೂ ಇದೆ ನೋಡಿ, ಅಲ್ಲೂ ಚೆನ್ನಾಗಿ ಬಂದಿದೆ ಪಪ್ಪಾಯ. ಸ್ವಲ್ಪ ಬಂದಿದೆ. ಇದು ತುಮಕೂರಿಂದ ಯಾರೋ ನನ್ನ ಮನೆ ನಮ್ಮ ಯಜಮಾನ್ರವರ ಫ್ರೆಂಡು ಯಾರೋ ಕೊಟ್ಟಿದ್ರು ಅಂತ ಹೇಳಿದ್ರು, ಅಲ್ಲಿಂದ ತೊಗೊಬಂದು ಹಾಕಿದ್ದು. ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಅಲ್ಲೆಲ್ಲಾನು ಇದೆಯಲ್ಲ, ಆ ಕಡೆನೂ ಎಲ್ಲ ಇದೆ. ಒಳ್ಳೆ ಚೆನ್ನಾಗಿ ಬಿಟ್ಟಿದೆ ಈ ಸರಿ ಪಪ್ಪಾಯನ. ಒಳ್ಳೆ ಟೇಸ್ಟು ಇದೆ ಅದು ಪಪ್ಪಾಯದು. ಮತ್ತು ಇನ್ನೊಂದೇನಪ್ಪ ಅಂದರೆ, ಏನು ಹಾಕಿದ್ರು ಕಬ್ಬು ಬರ್ತಾನೆ ಇರಲಿಲ್ಲ. ಕಬ್ಬು ಈ ಸರಿ ಇಷ್ಟು ಬಂದಿದೆ. ಇದು ಅಮ್ಮನ ಮನೆಯಿಂದ ತೊಗೊಂಡು ಬಂದಿದ್ದೆ ನಾನು ಕಬ್ಬು. ಸಖತ್ತು ಅಂದರೆ ನೋಡಿ ನೆಲದಲ್ಲೆಲ್ಲನೂ ಹೊಡಿತಾ ಇದೆ, ಕಾಣಿಸ್ತಿದೆ ಅನ್ಸುತ್ತೆ. ನೆಲದಲ್ಲೂ ಎರಡು ಮೂರು ನೋಡಿ, ಇದು ಎರಡು ಮೂರು ಹೊಡಿತಾ ಇದೆ ಇವಾಗ. ಖುಷಿ ಆಯಿತು ನನಗೆ ಅದನ್ನ ನೋಡಿ. ಕಬ್ಬು ಬೆಳೆದಿರೋದು ಅಂತ ಖುಷಿ ಇದು. ಮತ್ತು ಇನ್ನೊಂದು ಕಡೆ ಇದೆ, ತೋಟದಲ್ಲಿದೆ, ಅಲ್ಲಿ ಅಲ್ಲಿದೆ. ಅದು ಸ್ವಲ್ಪ ಹುಲ್ಲಿರೋದ್ರಿಂದನೂ ಹೋಗೋದಕ್ಕೆಲ್ಲ ಇದಾಗುತ್ತೆ. ಅಲ್ಲೂ ಚೆನ್ನಾಗಿ ಬಂದಿದೆ, ಇದೇ ಥರನೇ ಬಂದಿದೆ, ಚೆನ್ನಾಗಿ ಬಂದಿದೆ. ಮತ್ತು ಇಲ್ಲಿ ಕುಂಬಳ ಗಿಡ ಫುಲ್ಲು ಹೂವು ಇಟ್ಕೊಂಡಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಒಂಥರ ನೋಡೋದಕ್ಕೆ ಖುಷಿ ಆಗುತ್ತೆ ನನಗೆ. ಚಪ್ರ ಥರ ಅಳ್ಕೊಂಡ್ಬಿಟ್ಟಿದೆ ಅದು, ಫುಲ್ ಫುಲ್ಲು ಅಳ್ಕೊಂಡ್ಬಿಟ್ಟಿದೆ ಹಿಂಗೆ, ತುಂಬ ಅಳ್ಕೊಂಡ್ಬಿಟ್ಟಿದೆ, ಚೆನ್ನಾಗಿ ಕಾಯ್ಬಿಟ್ಟಿದೆ ಈ ಸರಿ. ನಾನು ಖುಷಿ ಆಯಿತು. ಹಾಗೇ ಒಂದು ವಿಡಿಯೋ ಮಾಡೋಣ ಹೊಲದಲ್ಲಿ ಅಂತ ಹೇಳ್ಬಿಟ್ಟು ತುಂಬ ದಿನ ಆದಮೇಲೆ ಮಾಡ್ತಾ ಇದ್ದೀನಿ.
ಈ ಹಣ್ಣನ್ನು ಕಾಕುಂಚಿ ಹಣ್ಣು ಅಂತಾರೆ ನಮ್ಮ ಸೈಡು. ನಿಮ್ಮ ಸೈಡ್ ಏನಂತಾರೆ ಅಂತ ನಂಗೆ ಗೊತ್ತಿಲ್ಲ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಹಣ್ಣು ತುಂಬ ಚೆನ್ನಾಗಿರುತ್ತೆ, ಒಂಥರ ರುಚಿಯಾಗಿ ಒಳ್ಳೆ ಟೇಸ್ಟ್ ಇರುತ್ತೆ. ಅದಕ್ಕೆ ಹಂಗೆ ನಮ್ಮ ಮನೆ ಸುತ್ತಲೂ ಇದು ಜಾಸ್ತಿ ಬೆಳ್ಕೊಂಬಿಟ್ಟಿದೆ ತೋಟದ ಹತ್ರ ಎಲ್ಲನೂ. ನಾನು ನೋಡಿರಲಿಲ್ಲ, ಇದು ಫುಲ್ ಕಾಯಿ ಅಂದ್ಕೊಂಡಿದ್ದೆ, ಹಣ್ಣಾಗಿಬಿಟ್ಟಿತ್ತು. ಹಂಗೇನ ಒಂದು ವೀಡಿಯೋ ಮಾಡ್ತಕ್ಕೆ ಓಡಾಡ್ತಾ ಇದ್ದೆ ಅಲ್ವಾ, ಹಾಗೆ ಸಿಕ್ತು. ಆ ಹಣ್ಣು ಎಲ್ಲೇ ಸಿಕ್ಕಿದ್ರು ನಾನು ತಿಂತೀನಿ. ಅದನ್ನು ಹಂಗೆ ಬಿಡಿಸ್ಕೊಂಡಿದ್ನಲ್ವ, ಅದನ್ನು ಅದಕ್ಕೆ ಬಿಡಿಸ್ತಾ ತೋರಿಸ್ತಾ ಇದ್ದೆ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ.
ಎಷ್ಟೊಂದು ಬಿಟ್ಟಿದೆ ನೋಡಿ. ಈ ಥರದ ಹಣ್ಣು ನೀವೇನಾದರೂ ತಿಂದಿರ್ತೀರಾ ಎಲ್ಲಾದರೂ?
ನಂಗಿದು ಹಣ್ಣು ಇಷ್ಟ. ಇದರಲ್ಲಿ ಕೆಂಪು ಒಂಥರ, ಅಂದರೆ ಕೆಂಪು ಅಂದರೆ ಆರೆಂಜ್ ಕಲರ್ ಇರುತ್ತೆ. ನೀವೆಂದಾದರೂ ಇದು ತಿಂದಿದ್ರೆ ಗೊತ್ತಿರುತ್ತೆ. ತೋಟದಲ್ಲಿ ಜಾಸ್ತಿ ಬೆಳೀತಾ ಇರುತ್ತೆ ಇದು. ನಾನು ಕಂಡಂಗೆ ತೋಟದಲ್ಲೇ ಜಾಸ್ತಿ ಬೆಳೆಯೋದು. ನಂಗೆ ಈ ಹಣ್ಣು ಇಷ್ಟ. ರೆಡ್ದು ಚೆನ್ನಾಗಿರುತ್ತೆ, ಸ್ವೀಟ್ ಸ್ವೀಟ್ ಇರುತ್ತೆ ಅದು. ಇದು ಸ್ವಲ್ಪ ಹುಳಿ ಇರುತ್ತೆ, ಅಂದರೆ ಫುಲ್ ಹಣ್ಣಾದರೆ ಒಳ್ಳೆ ಟೇಸ್ಟ್ ಇರುತ್ತೆ ಇದು. ನಾನು ರುಚಿಯಾಗಿ ಒಂಥರ ನೋಡಿ ಈ ಥರ ಗೊಂಚಲು ಗೊಂಚಲು ಥರ ಬಿಟ್ಟಿರುತ್ತೆ. ಇನ್ನು ಅಲ್ಲೆಲ್ಲನೂ ಇದೆ ನೋಡಿ ಗಿಡಗಳು, ಸಿಗಲ್ಲ. ಇದು ಇಲ್ಲಿರೋದೆಲ್ಲ ಫುಲ್ ಅದೇ ಹಣ್ಣ ಹಣ್ಣು ಗಿಡ, ಇದೇ ಥರದ ಸೇಮ್ ಕಾಳ. ಇದಕ್ಕೇನೋ ಹೆಸರಿದೆ ನನಗೆ, ಆದರೆ ಬರ್ತಾ ಇಲ್ಲ ಇವಾಗ. ಒಟ್ಟಿಗೆ ಇದು ತಿನ್ನೋದೆ. ಹ್ಞೂ, ಇಲ್ಲೆಲ್ಲ ಇದೆ. ಓ ಮೈ ಗಾಡ್, ನೋಡಿ ಎಷ್ಟೊಂದು ಬಿಟ್ಟಿದ್ದಾವೆ ಅಂತ. ಎಲ್ಲ ಫುಲ್ ಹಣ್ಣಾಗಿದೆ. ಇದು ತಿಂತೀವಿ. ಯಾ ಈ ಥರ ನೋಡಿ, ಇಲ್ಲಿ ಹಣ್ಣಾಗಿದೆಯಲ್ಲ, ಈಗ ಈ ಥರ ಹಣ್ಣಾಗಿರ್ಬೇಕು ಫುಲ್ಲು, ಸಕ್ಕತ್ತಾಗಿರುತ್ತೆ ನೋಡಿ. ಇಲ್ಲೆಲ್ಲನೂ ಅಯ್ಯೋ ದೇವ್ರೇ, ಅಮ್ಮ ಎಷ್ಟೊಂದು ಬಿಟ್ಟಿದೆ. ಅಯ್ಯೋ ಚೆಲ್ಲೋಗ್ತಿದೆ ಕೈಯಾಗಿಂದ. ಗೈಸ್, ನಿಮಗೂ ಇಷ್ಟನ ಈ ಥರದ ಹಣ್ಣು? ನನಗಂತೂ ಸಖತ್ ಇಷ್ಟ. ನೋಡಿ ಕೀಳಬೇಕಾದ್ರೆ ಅದು ಇದು ಈಚೆ ಬಂದಿದೆ. ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ತಿನ್ಬೋದು, ಸಖತ್ತಾಗಿರುತ್ತೆ. ನನಗಂತೂ ಸಖತ್ ಇಷ್ಟ ಇದೆ. ಸ್ವಲ್ಪ ಹುಳಿ ಇರುತ್ತೆ, ಅಂದರೆ ಈ ಥರ ಸ್ವಲ್ಪ ಗ್ರೀನ್ ಗ್ರೀನ್ ಇರೋದು ಹುಳಿ ಇರುತ್ತೆ. ಫುಲ್ ಬ್ಲ್ಯಾಕ್ ಆಗಿರುತ್ತಲ್ಲ ಅದು ಹಣ್ಣಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಹಾಗೆ ಇನ್ನೊಂದು ಏನಪ್ಪ ಅಂದರೆ, ಅಂದರೆ ಮಳೆ ಬಂದಿರಲಿಲ್ಲ ಇಲ್ಲಿ ಎಲ್ಲ ಹೊಲ ಗೇಮೆ ಮಾಡೋದಕ್ಕೆ. ಇವತ್ತು ನಮ್ಮದೇ ಟಿಲ್ಲರಲ್ಲಿ ಸ್ವಲ್ಪ ಮೇಲ್ಗಡೆ ಹುಲ್ಲಾದರೂ ಇದಾಗಲಿ ಅಂತ ಹೇಳ್ಬಿಟ್ಟು ಇದು ಹೂವಿನ ಗಿಡಗಳಿದೆ ಅಲ್ಲ, ಇದಕ್ಕೆ ಇದನ್ನು ಗೊಬ್ಬರ ಹಾಕಿದ್ವಿ ನಾವು. ಅದೆಲ್ಲ ಗೊಬ್ಬರ ಎಲ್ಲ ನಾವು ಇವಾಗ ಏನಾದರೂ ಮಳೆ ಬಂತು, ಮೋಡ ಮೋಡ ಮುಚ್ಚಿದ ವಾತಾವರಣ ಥರ ಇದೆ ಇವಾಗ, ಏನೋ ಮಳೆ ಬರೋ ಥರ ಆಗಿದೆ. ಅದಕ್ಕೋಸ್ಕರ ಏನಾದರೂ ಮಳೆ ಬಂದರೆ ನೀರು ಗೊಬ್ಬರ ಎಲ್ಲ ಇಳ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ಟಿಲ್ಲರಲ್ಲಿ ಹೊಡಿತಾ ಇದ್ದೀವಿ. ನಮ್ಮದೇ ಟಿಲ್ಲರು ಅಲ್ಲಿ ನೋಡಿ ಹೊಡಿತಾ ಇದ್ದೀವಿ ಆ ಕಡೆ. ಮತ್ತು ಇಲ್ಲಿ ನಮ್ಮ ಬಜ್ಜು ಮಲಗಿದ್ದಾನೆ. ಬಜ್ಜು ಹಾಯ್ ಮಾಡು, ಹಾಯ್ ಬಜ್ಜು. ಅವನು ನನ್ನ ಅವನ್ನೇನಾದ್ರೂ ಮಾತಾಡ್ಸಿದ್ರೆ ನೋಡಿ ಹಂಗೆ ನಮಸ್ತೆ ಮಾಡಿಬಿಡ್ತಾನೆ ನಾನು. ಬಜ್ಜು ನಮಸ್ತೆ ಮಾಡು, ಬಜ್ಜು ನಮಸ್ತೆ ಮಾಡು ಬಜ್ಜು. ಅವನಿಗೆ ಖುಷಿ ಆಗೋಗುತ್ತೆ ಪಾಪ. ಇನ್ನೂ ಒಬ್ಬ ಇದ್ದ, ನಾನು ವಿಡಿಯೋದಲ್ಲಿ ಹಾಕಿದ್ದೆ. ಅಯ್ಯೋ ಬಿಡು ಮಾ, ಕಾಲು ಕಿತ್ಬಿಟ್ಟ.
ಅವನು ಇನ್ನೊಬ್ಬ ಇದ್ದ ಅಂತ ಹೇಳಿದ್ನಲ್ಲ, ಅಮ್ಮ ಸೀಮೆಗಳು, ಇನ್ನೊಬ್ಬ ಇದ್ದ ಅಂತ ಹೇಳಿದ್ನಲ್ಲ, ಅವನು ಎಲ್ಲಿ ಹೋಗಿದ್ದಾನೆ ಅಂತ ಗೊತ್ತಿಲ್ಲ, ಯಾರೋ ಕಟ್ಟಾಕೊಂಡಿದ್ದಾರೆ ಅನ್ಸುತ್ತೆ. ಅದು ಪಾಪ ಬರಲೇ ಇಲ್ಲ ಮನೆಗೆ, ಇವನು ಒಬ್ಬನೇ ಇವಾಗ ಸದ್ಯಕ್ಕಿರೋದು. ಪಪ್ಪಾಯ ಅಂತೂ ಒಳ್ಳೆ ಸ್ವೀಟ್ ಇದೆ, ಚೆನ್ನಾಗಿದೆ. ಮತ್ತೆ ಏನಪ್ಪ ಅಂದ್ರೆ ಈಗ ಈ ಥರ ಉದ್ದ ಇದೆ, ಇಲ್ಲೊಂದಿದೆ ನೋಡಿ, ಒಂಥರ ಯಾವ ಥರ ಇದೆ, ಯಾವ ಶೇಪಲ್ಲಿ ಬಂದ್ಬಿಟ್ಟಿದೆ ಇದು. ಒಂಥರ ಏನು ತೋತಾಪುರಿ ಮಾವಿನಕಾಯಿ ಇರುತ್ತಲ್ಲ ಆ ಥರ ಇದೆ ಇದು ಶೇಪ್. ಕೆಲವೊಂದೊಂದು ಗಿಡ ಜಾಸ್ತಿ ಇಟ್ಟಿಲ್ಲ ಕಾಯಿ, ಕೆಲವೊಂದೊಂದು ಮೈ ತುಂಬ ಇಟ್ಕೊಂಡಿದೆ, ಚೆನ್ನಾಗಿ ಬಿಟ್ಟಿದೆ. ನಾವು ಈ ಟಿಲ್ಲರ್ಗೆ ಕೊಟ್ಟಿದ್ದು ಅಂದರೆ ಹುಲ್ಲು ಬೆಳೆಯೋದಕ್ಕೆ, ಹುಲ್ಲು ಬೆಳೀತಾ ಇರೋ ಕಾರಣಕ್ಕೆ ಅದನ್ನು ತೊಗೊಂಡಿದ್ದು ತುಂಬ ಹೆಲ್ಪ್ ಆಗಿದೆ. ಎಷ್ಟೊಂದು ಹುಲ್ಲನ್ನೆಲ್ಲ ಹಂಗೆ ಕಟ್ ಮಾಡ್ತಾ ಇರ್ತೈತೆ ಅದು. ಇಷ್ಟು ಉಕ್ಕೆ ಆಗುತ್ತೆ, ಏನಿಲ್ಲ ಅಂದರೆ ಒಂದು ಅರ್ಧ ಒಂದು ನಾಲ್ಕು ಇಂಚಾದರೂ ಹೋಗಲ್ವಾ? ಹೋಗುತ್ತಲ್ಲ, ಒಂದು ನಾಲ್ಕು ಇಂಚು ಮಣ್ಣನ್ನು ಕೀಳುತ್ತೆ ಅದು. ಅಂದರೆ ಹೆಲ್ಪ್ ಆಗುತ್ತೆ ಯಾರಾದರೂ, ಅಂದರೆ ಕೆಲಸ ಮಾಡೋಕ್ಕೆ ಕೆಲಸದವ್ರನ್ನೆಲ್ಲ ಕರೆಸಿ ಮಾಡಿಸೋದ್ಕಿನ್ನ ಈ ಥರದ ಸಣ್ಣ ಸಣ್ಣವೇನಾದರೂ ಇವನ್ನ ತಗೊಂಡ್ರೆ, ಹುಲ್ ಕಟ್ ಮಾಡೋ ಮಿಷಿನು ಈ ಥರದ ಟಿಲ್ಲರ್ಗಳು ಎಲ್ಲ ನಾನು ಎಷ್ಟೋ ಹೆಲ್ಪ್ ಆಗುತ್ತೆ. ಅಂದರೆ ಕಡಿಮೆ ಇದರಲ್ಲಿ ಅದೇನು ಪೆಟ್ರೋಲ್ ಒಂದು ಕೇಳುತ್ತೆ ಅಷ್ಟೆ, ಪೆಟ್ರೋಲ್ ಒಂದು ಕೇಳುತ್ತೆ. ಆಮೇಲೆ ನಾವೇನು ಅದನ್ನೇನು ಜಾಸ್ತಿ ಏನು ಕಷ್ಟಪಟ್ಟು ಹೊಡಿಬೇಕು ಅಂತೇನಿಲ್ಲ, ಸ್ಟಾರ್ಟ್ ಮಾಡಿದ್ರೆ ಹೆಂಗೋ ಇದು ಮಾಡ್ಬೋದು, ಫುಲ್ ಕಂಟ್ರೋಲ್ ಬರುತ್ತೆ.
ಈ ಒಂದೆರಡು ನಿಮಿಷದ ಕೆಳಗೆ ನಾನು ನಾನು ಕೂಡ ಟಿಲ್ಲರ್ ಹೊಡಿಯೋಣ ಅಂತ ಹೇಳ್ಬಿಟ್ಟು ಬಂದೆ. ಸ್ಟಾರ್ಟ್ ಮಾಡಿ ನಂಗೆ ಸ್ಟಾರ್ಟ್ ಮಾಡೋಕ್ಕೆ ಬರುತ್ತೆ, ಅವರು ಸ್ಟಾರ್ಟ್ ಮಾಡಿದರು. ಸ್ಟಾರ್ಟ್ ಮಾಡಿದಾಗ ಹಂಗೆ ನಾನು ಸುಮ್ಮನೆ ಹೊಡಿತಾ ಇದ್ದೆ. ಹೊಡಿತಾ ಇದ್ದಾಗ ಹಂಗೆ ಸ್ವಲ್ಪ ನಾವು ಹೈಟ್ ಇರೋದ್ರಿಂದ ಸ್ವಲ್ಪ ಬಗ್ಗಬೇಕಾಗತ್ತೆ, ಸೊಂಟ ನೋವು ಬರುತ್ತೆ ಇದರಲ್ಲಿ ಸ್ವಲ್ಪ. ಅಂದರೆ ನಾವು ಹೈಟ್ ಇರೋದ್ರಿಂದನ ಈ ಕುಳ್ಳ ಇರೋರಿಗೆಲ್ಲನೂ ಅದು ಅಡ್ಜಸ್ಟ್ ಆಗುತ್ತೆ. ಆದರೂ ಪರವಾಗಿಲ್ಲ, ಚೆನ್ನಾಗಿ ಹುಲ್ಲೆಲ್ಲನೂ ಕಟ್ ಮಾಡುತ್ತೆ. ಅದನ್ನು ಹೊಡಿತಾ ಇದ್ದರೆ ಏನು ಬೇಜಾರಾಗಲ್ಲ, ಖುಷಿಯಾಗುತ್ತೆ. ಯಾಕೆಂದರೆ ಕೆಲಸ ಆಗ್ತಾ ಇರುತ್ತಲ್ಲ. ಹಾಗೆ ಅಲ್ಲಿ ಒಂದು ಒಂದು ಚೂರು ಕಲ್ಲೇನಾದರೂ ಸಿಕ್ತು ಅಂದರೆ ಅದು ಎಗರು ಬಿಡುತ್ತೆ. ಹಾಗೆ ಆಯಿತು. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ನೋಡಿ ಕೊನೆವರೆಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಹಿಂಗೆ ಮಾಡೋದ್ರಿಂದ ಅಡಿಕೆ ಗಿಡಕ್ಕೆ ಮತ್ತು ಕಾಕಡ ಗಿಡಗಳ ಏನಾದರೂ ನಾವು ಗಿಡಗಳು ಇಟ್ಟಿದ್ದಾಗ ಮಣ್ಣು ಹುಕ್ಕೆ ಆದಾಗ ನೀರನ್ನು ಅದು ಒಳಗೆ ಎಳ್ಕೊಳ್ಳುತ್ತೆ, ಬೇರೆ ಕಡೆ ಹೋಗೋದಕ್ಕೆ ಬಿಡೋದಿಲ್ಲ. ಆವಾಗ ಬೇರುಗಳಿಗೂ ಒಂದು ಜೀವ ಬಂದಂಗೆ ಆಗುತ್ತೆ. ಯಾಕೆಂದರೆ ಆ ಹುಲ್ಲು ಮಣ್ಣಲ್ಲೆಲ್ಲನೂ ಸಾರಾಂಶನ ಹೀರ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಉಕ್ಕೆ ಮಾಡ್ತಾಯಿದ್ರೆ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಒಂದೊಂದು ಟೈಮ್ ಹುಲ್ಲು ಜಾಸ್ತಿ ಬೆಳೆದಿದ್ದಾಗ ಈ ಥರ ಹೊಡೆದ್ರೆ ಹೊಲನೂ ನೀಟಾಗಿ ಕಾಣುತ್ತೆ, ಗಿಡಕ್ಕೂ ಒಂದು ಇದು ಸಿಗುತ್ತೆ, ಸತ್ವ ಸಿಗುತ್ತೆ ಅಂತ. ನೋಡಿ, ಬದನೆ ಗಿಡ ಎಷ್ಟು ನೀಟಾಗಿದೆ. ಕ್ಲೀನ್ ಮಾಡಿದ್ವಿ, ಚೆನ್ನಾಗಿ ಇದಾಗುತ್ತೆ, ರೇಟ್ ಸಿಗುತ್ತೆ ಅಂತ. ಬಟ್ ಏನಪ್ಪ ಅಂದರೆ ಬರೀ ಇವಾಗ ಮೂವತ್ತರಿಂದ ನಲ್ವತ್ತು ರೂಪಾಯಿ ಅವ್ರು ಮಾರ್ತಾಯಿದ್ರೆ ನಮ್ಮ ಹತ್ರ ತಗೋತಾ ಇರೋದವರು ಹತ್ತರಿಂದ ಹದಿನೈದು ರೂಪಾಯಿ ತಗೋತಿದ್ದಾರೆ. ಈ ಥರ ಬೆಲೆಗಳು ಕಡಿಮೆ ಆದಾಗ ಯಾವ ಯಾರಿಗೇ ಆಗಲಿ ಬೆಳೆಯೋದಕ್ಕೆ ನಿಜವಾಗ್ಲೂ ಮನ್ಸು ಬರಲ್ಲ, ಬೆಲೆನೇ ಇರಲ್ಲ. ಕೊಂಡ್ಕೊಂಡು ತೊಗೊಳೋದಕ್ಕೆ ಮಾತ್ರ ಎಷ್ಟು ರೇಟ್ ಇರುತ್ತೆ. ಹಾಗೆ ನಾವು ಕೊಡ್ತೀವಿ ಅಂತ ಅಂದರೆ ಕಡಿಮೆ ರೇಟಿಗೆ ತಗೋತಾರೆ. ನೋಡಿ ಎಷ್ಟು ಹೆಚ್ಚು ಇನ್ನೂ ಎಳೆ ಕಾಯಿಗಳು, ಅವನ್ನೇ ನಾವು ಬರೀ ಹತ್ತು ರೂಪಾಯಿ ಕೊಡ್ತಿದ್ದೀವಿ. ಸಖತ್ ಬೇಜಾರಾಗ್ತದೆ ಈ ಥರ ಆದಾಗ. ಮತ್ತು ಹಾಕ್ಬಾರ್ದು ಅನಿಸುತ್ತೆ, ಹಾಕಲಿಲ್ಲ ಅಂದರೆ ರೈತರಿಗೆ ವಿಧಿನೇ ಇಲ್ಲ, ಯಾಕೆಂದರೆ ಜೀವನನೇ ಅದಾಗಿರುತ್ತೆ ಅವ್ರಿಗೆ. ಹಾಗಾಗಿ ಎಷ್ಟೋ ಜನಕ್ಕೆ ಹಿಂಗೆ ಆಗುತ್ತೆ, ಹಾಕಿದಾಗ ಬೆಲೆನೇ ಇರಲ್ಲ ಬೆಳೆದಿರೋ ಬೆಳೆಗೆ. ಬೇರೆದಕ್ಕಾದರೆ ಚೆನ್ನಾಗಿರುತ್ತೆ. ಈಗ ಬೇರೆ ತರಕಾರಿಗೆಲ್ಲನ ರೇಟ್ ಇರುತ್ತೆ, ನಾವು ಈ ಬೆಳೆಗೆ ಕಡಿಮೆ ಆಗುತ್ತೆ. ಅದನ್ನು ಹಾಕಿದಾಗ ಈ ಬೆಳೆಗೆ ರೇಟ್ ಜಾಸ್ತಿ ಆಗುತ್ತೆ, ಆ ಬೆಲೆ ರೇಟ್ ಬಿದ್ದೋಗ್ಬಿಟ್ಟೈತೆ, ಹಂಗಾಗತ್ತೆ ಅಷ್ಟೆ.